ಈ ಸಿನಿಮಾ ನನಗೆ ಸಿಕ್ಕಿದ್ದು ನಮ್ಮ ಸ್ಟುಡಿಯೋದಿಂದಲೇ. ಅಂದರೆ ನಮ್ಮ ಸ್ಟುಡಿಯೋದಲ್ಲಿ ಶ್ರೀಕಂಠ ಸರ್ ಏನೋ ನಮ್ಮ ಎಡಿಟರ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಪರಿಚಯ ಆಯಿತು. ಹಾಗೆ ನಮ್ಮ ತಂದೆಯವ್ರ ಪರಿಚಯ ಆಯಿತು. ಸೊ ಅವಾಗ ನಮ್ಗೆ ಗೊತ್ತಾಯಿತು ನಾವು ತುಂಬ ಕ್ಲೋಸ್ ಸರ್ಕಲಲ್ಲಿ ಇದ್ದೀವಿ ಅಂತೇಳಿ. ಸೊ ಈ ಸಿನಿಮಾನ ನಾವು ಒಂದು 20ರಿಂದ 25 ಸೆಂಟ್ರಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಮೇಜರ್ ಸೆಂಟರ್ಸ್ಗಳಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಯಾಕಂದರೆ ಇವಾಗ ಗೊತ್ತಿರೋದ್ರಿಂದ ಯಾವ ಸಿನಿಮಾಗೆ ಎಲ್ಲೆಲ್ಲಿ ನಾವು ಹಾಕೊಂಡ್ರೆ ಬೆಸ್ಟ್ ಆಗುತ್ತೆ ಅಂತ ಅನಿಸಿ ಆ ಕ್ಯಾಲ್ಕುಲೇಷನ್ ಮೇಲೇ ನಾವು ಥಿಯೇಟರ್ಸ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಂಗಾಗಿ ಒಂದು 25 ಸೆಂಟರ್ಸ್ ಪ್ಲ್ಯಾನ್ ಮಾಡಿದ್ದೀವಿ. May 2 release ಮಾಡ್ತಾ ಇದ್ದೀವಿ. ಆಮೇಲೆ ಏನಂದರೆ, ನಾನು ಈ ಸಿನಿಮಾ ಒಪ್ಕೊಳ್ಳೋ ಕಾರಣ ಏನಂದರೆ, ನಾನು ಅವರಿಬ್ಬರಿಗೂ ಫ್ಯಾನ್ಸ್ ಆ್ಯಕ್ಚುಲಿ. ಅವಾಗಿಂದಲೂ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರದ್ದು ಆಸೆ ಲಾಸೆ ಅವೆಲ್ಲ ನೋಡಿ ತುಂಬ ಎಂಜಾಯ್ ಮಾಡ್ತಾ ಇದ್ವಿ ಅವಾಗ. ಯಾಕಂದ್ರೆ ನಾವೆಲ್ಲ ಅವಾಗ ಚಿಕ್ಕ ಹುಡುಗರು ಇರ್ಬೇಕಾದ್ರೆ ನಮಗೆಲ್ಲ ಉದಯ ಟಿವಿನೇ ಆಕ್ಸೆಸ್ ಜಾಸ್ತಿ ಇದ್ದಿದ್ದು. ಸೊ ಅವ್ರನ್ನ ನಮ್ಮ ಆಫೀಸಲ್ಲಿ ನೋಡಿದ ತಕ್ಷಣ, ಸರ್ ಮಾಡೋಣ ಸರ್, ಸಿನಿಮಾ ಮಾಡೋಣ, ಬೇರೆ ಏನು ಮಾತಾಡೇ ಇಲ್ಲ, ಮಾಡೋಣ ಸರ್, ಜೊತೆಲಿ ಮಾಡೋಣ, ಚೆನ್ನಾಗಿ ಆಗಲಿ ಅಂತ ಹೇಳಿದ್ದೀನಿ. ಹಂಗೆ ಆಗುತ್ತೆ, ಎಲ್ಲರೂ ತಲುಪಿಸ್ಬೇಕು. ನಿಮ್ಮೆಲ್ಲ ಸಪೋರ್ಟು ನಮ್ಗೆ ಬೇಕು. Thank you.
ಇವತ್ತೇನಾದರೂ ನನಗೆ ಜಗತ್ತಿಗೆ ಗೊತ್ತಾಗಿರ್ಬೇಕಾದ್ರೆ ಪತ್ರಕರ್ತರೇ ನಮಗೆ ಒಂದು ದೇವರ ಥರ. ಸುಮಾರು 30 ವರ್ಷಗಳ ಹಿಂದೆ ನಾನು ನೆಲ್ಸನ್ ಮಂಡೇಲ ಬರ್ತ್ಡೇ ಪ್ರಯುಕ್ತ ನನ್ನ ಒಂದು ವೃತ್ತಿ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯಿಸಿದವರು ಪತ್ರಕರ್ತರು. ನಿಮಗೆ ಮೊದಲನೇದಾಗಿ ನಿಮಗೆಲ್ರಿಗೂ ಒಂದು ಕೃತಜ್ಞತೆ ಮತ್ತು ನಮಸ್ಕಾರ ಹೇಳ್ತೀನಿ. ಏನು ನಮ್ಮ ಶ್ರೀಕಂಠ ಅವರ ನಮ್ಮ ಒಂದು ಬಾಂಧವ್ಯ ಒಂದು 30 ವರ್ಷಗಳದ್ದು. ನಮ್ಮ ಏನು ಧಾರಾವಾಹಿ ಕಾಮಿಡಿ ಸೀರಿಯಲ್ಲು ಹಾಸ್ಯ ಲಾಸ್ಯವನ್ನು ಅಣ್ಣವರು ನನ್ನ ಚೆನ್ನ ಒಂದು ಸಾರಿ ಹೇಳಿದ್ರು, ಭಾಳ ಎಂಜಾಯ್ ಮಾಡ್ತಾರೆ ಅಣ್ಣವರು ನಿಮ್ಮದು ಶ್ರೀಕಂಠ ಅವರು ಅಂತ. ಅದೇ ಥರ ದೇವೇಗೌಡರು ಪ್ರಧಾನಿಗಳಾಗಿದ್ದ ಸಂದರ್ಭದಲ್ಲಿ ಸಹಿತ ಅವರ ಗನ್ಮ್ಯಾನ್ಗಳು ಹೇಳೋರು, ಸಾರ್ ನಿಮ್ಮದು 10:30ಗೆ ಬರ್ತದಲ್ಲ, ಅದು ಗೌಡರು ನೋಡಿ ನಗ್ತಾ ಇರ್ತಾರೆ, ಊಟ ಮಾಡೋ ಸಂದರ್ಭದಲ್ಲಿ ನೋಡ್ತಾ ಇರ್ತಾರೆ ಅಂತ. ಹೀಗೆ ಭಾಳ ಜನ, ವಿಷ್ಣು ಸರ್ ಅಂತೂ ಭಾಳ ನಮ್ಮ ಸೀರಿಯಲ್ ನೋಡಿ ಮತ್ತೆ ಎಲ್ಲರೂ ನನ್ನ ಜೊತೆ ಫೋಟೋ ತೊಗೊತಾರೆ, ನಿಮ್ಮಿಬ್ಬರ ಜೊತೆ ನಾನು ಫೋಟೋ ತೊಗೊಬೇಕು ಅಂತ ಹೇಳ್ಬಿಟ್ಟು ಒಂದ್ಸಾರಿ ಫೋಟೋ ತೊಗೊಂಡ್ರಲ್ಲ ಸರ್. ನಕ್ಕಿಳವರು ಸಿನಿಮಾ ಮಾತಾಡ್ ಮಾತಾಡ್ ಮಲ್ಲಿಗೆಯಲ್ಲಿ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ವಿ. ಹಾಗೆ ಎಲ್ಲರನ್ನೂ ತಲುಪುವ ಒಂದು ಎಲ್ಲ ಸಮುದಾಯದಲ್ಲಿ ಪೊಲೀಸ್ನವರಿಂದ ಹಿಡಿದು, ರೌಡಿಗಳಿಂದ ಹಿಡಿದು, ಚಿಕ್ಕ ಮಕ್ಕಳಿಂದ ಹಿಡಿದು, ಮತ್ತು ಹೆಣ್ಮಕ್ಳಿಂದ ಹಿಡಿದು ಎಲ್ಲ ವಯೋಮಾನದವ್ರಿಗೆ ರೀಚ್ ಆದಂಥ ಒಂದು ಇದು. ಆ ಸಂದರ್ಭದಲ್ಲಿ ಸರ್ ಹೇಳ್ದಂಗೆ ಮೂರೇ ಚಾನಲ್ ಇದ್ದಿದ್ದು, DD 1, Udaya TV, ETV. ಆದರೆ ಉದಯ್ ಟಿವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಹಾಸ್ಯ ಲಾಸ್ಯ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು ನಾವಿಬ್ಬರು. ಹಾಗಾಗಿ ಭಾಳ ಜನ ಕೇಳ್ತಾ ಇದ್ರು, ನೀವು ಯಾಕೆ ಸಿನಿಮಾ ಮಾಡಬಾರ್ದು ಮಾಡಬಾರ್ದು ಅಂತ. ಕೆಲವು ಸಿನಿಮಾಗಳಲ್ಲಿ ಮಾಡಿದ್ವಿ. ಉಪೇಂದ್ರ ಅವ್ರ ಸಿನಿಮಾಗಳಲ್ಲಿ ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡಿದ್ದೆ, ಮತ್ತು ಶ್ರೀಕಂಠ ಅವರು ಭಾಳ ಸಿನಿಮಾಗಳಲ್ಲಿ ಮಾಡಿದ್ರು. ಆದರೂ ಸರಿಯಾದ ಒಂದು ರೀತಿಯಲ್ಲಿ ನಾವು ಜನರ ಮುಂದೆ ಸಿನಿಮಾ ಮುಖಾಂತರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ನಮ್ಮ ಶ್ರೀಕಂಠ ಅವ್ರದ್ದೊಂದು ಕನಸಿತ್ತು, ನಿರ್ದೇಶನ ಮಾಡಬೇಕು, ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಭಾಳ ವರ್ಷಗಳಿಂದ ಅದು ಏನಾದರೂ ಮಾಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಭಾಳ ಪ್ರಯತ್ನ ಮಾಡಿ ನಮ್ಮ ಮನೆಯಲ್ಲಿ ಹೇಳಿದ ವಿಷಯ ನಮ್ಮ ಮನೆಯವರು ಒಪ್ಕೊಂಡು ಈ ಸಿನಿಮಾಗೆ ಹಣ ಹೂಡಿಕೆ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ನಮಗೇನು ಖುಷಿ ಅಂದರೆ ಅದು ಇವತ್ತಿನ ದಿವಸ ತಮಗೆಲ್ಲ ಗೊತ್ತು, ದೊಡ್ಡ ದೊಡ್ಡ ಸಿನಿಮಾಗಳೇ ಏನಾಗುತ್ತೆ ಏನು ಅಂತ. ಒಂದು ಮನುಷ್ಯನಿಗೆ ಒಂದು ನಂಬಿಕೆ ಇರಬೇಕು, ಆ ನಂಬಿಕೆ ಇದೆ ನಮಗೆ. ಜನ ರೀಚ್ ಆಗ್ತೀವಿ, ಜನ ನೋಡ್ತಾರೆ ನಮ್ಮ ಸಿನಿಮಾ. ಏನು ಆವತ್ತಿನ ದಿವಸ ನೋಡ್ತಾ ಇರ್ತಾರೆ ಗೊತ್ತು. ಇವತ್ತೆಲ್ಲ ಬಹುಶಃ ನೀವೆಲ್ಲ ಆವಾಗೆಲ್ಲ ಸ್ಟೂಡೆಂಟ್ ಲೈಫ್, ನಮ್ಮ ಸೀರಿಯಲ್ ಬರ್ತಾ ಇತ್ತು ಸಂದರ್ಭದಲ್ಲಿ, ಸ್ಕೂಲ್ ಡೇಸು ಮತ್ತು ಕಾಲೇಜ್ ಡೇಸು ಅನಿಸುತ್ತೆ. ಹಾಗಾಗಿ ಇವತ್ತು ಅಷ್ಟೇ ಭಾಳ ಭಾಳ ಜನ, ನಾನು ಕೆಲವು ಕಡೆ ಹೋಗ್ತೀನಿ, ನಾನು ಸೋಷಿಯಲ್ ವರ್ಕ್ ಎಲ್ಲ ಮಾಡ್ತಾ ಇರ್ತೀನಿ. ಭಾಳಷ್ಟು ಜನ DCಗಳೆಲ್ಲ ಆಗಿದ್ದರು. ನಾನು ನೋಡಿದ ತಕ್ಷಣ ಒಬ್ಬರು ಕೋಲಾರಲ್ಲಿ ಒಬ್ಬರು DC ಆಗಿ ಬಂದಿದ್ದು ಸರ್, ಹೋದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ರು. ಹೊರಗಡೆ DC ಅಂದರೆ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿ ಅಂದರೆ ನ್ಯಾಯಾಧೀಶರವರೇ ಒಂಥರ ಮುಖ್ಯಮಂತ್ರಿ ಇದ್ದಾಗೆ ಅವರು, ಅಷ್ಟು ಪವರ್ಫುಲ್ಲು. ಇದೇನಪ್ಪ ನನ್ನ ನೋಡಿ ಎದ್ದು ನಿಂತ್ಕೊಂಡ್ಬಿಟ್ರೆ ಅದು ಆಶ್ಚರ್ಯ ಆಯಿತು. ಬನ್ನಿ ಬನ್ನಿ ಬನ್ನಿ, ನಮ್ಮ ಸ್ಟೂಡೆಂಟ್ ನಿಮ್ಮನ್ನು ನೋಡ್ಕೊಂಡು ನಾವು ಬೆಳೆದವ್ರು ಅಂತಾರೋ. ಎಲ್ಲಿ ಶ್ರೀಕಂಠ ಬಂದ್ರೆ ಅಂದ್ರೆ ಇಲ್ಲ ಸರ್ ಅಂತ, ಏನು ಇಲ್ಲಿ ತನಕ ಬಂದಿದ್ದಾರೆ, ಒಂಚೂರೇನು ಕೆಲಸ ಆಗಬೇಕು, ಇಮ್ಮಿಡಿಯೇಟ್ಲಿ ನನ್ನ ಕೆಲಸ ಮಾಡಿಕೊಟ್ರು. ಅಂದರೆ ಅವರ ಮನಸ್ಸಲ್ಲಿ ನಾವು ಎಷ್ಟು ಆಳವಾಗಿ ಅವರ ಹೃದಯ ಗೆದ್ದಿರ್ತೀವಿ ಅಂದರೆ ಆ ಖುಷಿ ಇದೆಯಲ್ಲ ನಮಗೆ. ಇವತ್ತು ದಿವಸ ಕೋಟ್ಯಾಂತರ ನೂರಾರು ಕೋಟಿ ಇಲ್ಲದೆ ಇರ್ಬೋದು, ಹತ್ತಾರು ಕೋಟಿ ಇಲ್ಲದೆ ಇರ್ಬೋದು, ಆ ಖುಷಿ ಅಂತೂ ನಾವು ಅನುಭವಿಸ್ತೀವಿ ಪ್ರತಿದಿನ. ನಾವು ಭಾಳಷ್ಟು ಈ ವಿಧಾನಸೌಧ ವಿಕಾಸಸೌಧಕ್ಕೆ ಹೋಗ್ತಾ ಇರ್ತೀನಿ, ಪಬ್ಲಿಕ್ಕಲ್ಲಿ ನಾನು ಜಾಸ್ತಿ ಕೆಲಸ ಮಾಡ್ತೀನಿ, ಪಬ್ಲಿಕ್ ಜೊತೆ ನಾನು ಹೆಚ್ಚಿರ್ತೀನಿ. ಹಾಗಾಗಿ ಪ್ರತಿದಿನ ಗುರುತಿಸ್ತಾರೆ, ಪ್ರತಿದಿನ ಎಷ್ಟೋ ಜನ ಸೆಲ್ಫಿ ತಗೋತಾರೆ ನಮ್ಮ. ಹಾಗಾಗಿ ನಮಗೆ ಆ ಖುಷಿ ಇದೆ. ಆ ಜೊತೆಗೆ ಈ ಸಿನಿಮಾ ಮಾಡೋದಕ್ಕೆ ನಮ್ಮ ಶ್ರೀಕಂಠ ಅವ್ರಿಗೋಸ್ಕರ ನಾವು ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ ನಮ್ಮ ಮನೆಯವರು ಸೇರಿ. ಮತ್ತು ಅದೇ ರೀತಿ ನಮ್ಮ ಗೌಡರು, ಅವ್ರ ತಂದೆಯವರು ನಮಗೆ ಆತ್ಮೀಯ ಸ್ನೇಹಿತರು, ಮತ್ತು ಗೌಡರು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಂಥವ್ರು. ಹಾಗಾಗಿ ಗೌಡರಿಗೆ ಒಪ್ಸಿದ್ವಿ ಈ ಸಿನಿಮಾನ. ಹಾಗಾಗಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನಮ್ಮಲ್ಲಿ ಇರುತ್ತೆ, ಯಾಕಂದರೆ ನೀವೆಲ್ಲರೂ ಒಂದು ನಮ್ಮ ಬಗ್ಗೆ ಒಂದು ಪ್ರೀತಿ ಇದೆ. ಹಾಗಾಗಿ ಈ ಒಂದು ಸಿನಿಮಾನ ಗೆಲ್ಲಿಸ್ಕೊಡ್ತಕ್ಕಂಥ ಒಂದು ಇದು ದೊಡ್ಡ ಜವಾಬ್ದಾರಿ ತಮ್ಮದಿದೆ. ನಮಗೆಲ್ಲರೂ ನಮಸ್ಕಾರ ಮಾಡೋದ್ರ ಮುಖಾಂತರ kannada ಜನತೆಗೆ ಈ ಒಂದು ಚಿತ್ರವನ್ನು ತಲುಪಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ.
1998ನೇ ಇಸ್ವಿಯಿಂದ ನಾನು ಶ್ರೀಕಂಠ ಸರ್ ಮತ್ತು ಸರ್ ಜೊತೆ ನಟಿಸೋದಕ್ಕೆ ಶುರು ಮಾಡಿದ್ದು. ನನಗೆ ಮೊದಲು ಕಿರುತೆರೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಜನ ನನ್ನನ್ನು ಗುರುತಿಸೋದಕ್ಕೆ ಕಾರಣ ಆಗಿದ್ದು ಈ ಎರಡು ಜೋಡಿಗಳು. ಅವತ್ತವರು ಶುರು ಮಾಡಿದಾಗ ಸರ್ ಹೇಳ್ದಂಗೆ ನಾನು ಎಲ್ಲರೂ ನನ್ನನ್ನು ಕರಿಸಿನ ಅಂತ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಮುತ್ತು ಸರೇ ಮೇಯ್ನ್ ಅಂತ ಹೇಳಬೇಕು. ಅವರು ಇಬ್ಬರ ಜೊತೆಗೆ ನನ್ನ ಕಾಂಬಿನೇಷನ್ನು ಅತಿ ಹೆಚ್ಚು, ಇಲ್ಲಾಂದ್ರೂ ಒಂದು 500 ಎಪಿಸೋಡ್ಗಿನ್ನ ಹೆಚ್ಚು ನಾನು ಅವ್ರ ಜೊತೆ ನಟಿಸಿದ್ದೀನಿ.
ಅವಾಗಿದ್ದಂಥ ಮಿನಿಮಮ್ ಸೌಲಭ್ಯ ಅದರಲ್ಲಿ ಒಂದು ಒಳ್ಳೆ ಹಾಸ್ಯನ ನೀಡ್ತಾ ಇದ್ರು. ಅದು ಹಾಗಾಗಿ ನಾವೆಲ್ಲ ಜನರಿಗೆ ತಲುಪಬೇಕಾಯ್ತು, ತಲುಪಿದ್ವು ಕೂಡ. ಆ ಜನ ಗುರುತಿಸಿದಾಗ ಆಗೆಲ್ಲ ಈ ಥರ ಕ್ಯಾಮ್ರಾ ಎಲ್ಲ ಇರಲಿಲ್ಲ, ಆಟೋಗ್ರಾಫ್ ತಗೊಂತ ಇದ್ರು. ಅದಕ್ಕೋಸ್ಕರ ಅಂತಲೇ ಒಂದು ಸಿಗ್ನೇಚರ್ ಕಲ್ತ್ಬಿಟ್ಟಿದ್ದೆ ನಾನು. ಅಂಥ ಒಂದು ನೆನಪುಗಳನ್ನೆಲ್ಲ ಇವತ್ತು ಸಿನಿಮಾ ಮೂಲಕ ಅದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ನಾನು ಅವರು ಸಿನಿಮಾದಲ್ಲಿ ಬಸವಾಪಟ್ಟಣದಲ್ಲಿ ಶೂಟಿಂಗ್ ಇದೆ ಬಾ ಅಂತ ಹೇಳಿದ್ರು. ನಾನು ಖಾಸಗಿ ಕಂಪ್ನಿನಲ್ಲಿ ಕೆಲಸ ಮಾಡೋದ್ರಿಂದ ಬರೋದಕ್ಕೆ ಕಷ್ಟ ಆಗುತ್ತೆ ಸರ್, ರಜಾ ಹಾಕೋದಕ್ಕಾಗಲ್ಲ ಅಂತ ನಾನು ಕೇಳಿಕೊಂಡೆ. ಅವರು ದೊಡ್ಡ ಮನ್ಸು ಮಾಡಿ ಮುತ್ತು ಸರ್ ಇಲ್ಲ ಶ್ರೀನಿವಾಸ್ ಅವ್ರು ಇರಲೇಬೇಕು ಅಂತೇಳಿ ಬೆಂಗಳೂರು ಹೊರವಲಯದಲ್ಲಿ ನನಗೋಸ್ಕರ ಅಂತೇಳಿ ಶೂಟಿಂಗ್ ಇಟ್ಕೊಂಡ್ರು. ನನ್ನನ್ನು ಅದರಲ್ಲೂ ಶ್ರೀಕಂಠ ಸರ್ಗೆ ಭಾರಿ ಇಷ್ಟ ಆಗೋದು ಮುತ್ತು ಸರ್ ಜೊತೆ ನನ್ನ ಕಾಂಬಿನೇಷನ್ನು. ಸ್ಕ್ರಿಪ್ಟ್ ಕೊಡೋದಿಲ್ಲ, ಮೇಯ್ನಾಗಿ ನಮಗೆ ಫ್ರೀಯಾಗಿ ಬಿಟ್ಬಿಡ್ತಾರೆ. ಪಂಚಿಂಗ್ ಮೇಲೆ ಪಂಚಿಂಗು, ಪಂಚಿಂಗ್ ಮೇಲೆ ಪಂಚಿಂಗು, ಅದು ಮುಂಚೆಯಿಂದನೂ ಅದೇ ಥರ ಆಗಿದ್ದು. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮಾಧ್ಯಮ ಮಿತ್ರರು ನೀವೆಲ್ಲರೂ ಈ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಒಂದು ಪಂಗನಾಮ. ನಿಜವಾಗ್ಲೂ ಪ್ಯೂರ್ ಲವ್ ಇತ್ತು, ನಾನು ಇಲ್ಲ ಅಂತ ಹೇಳಲ್ಲ. ಪ್ರೀತಿಗೊಂದು ಬೆಲೆ ಇತ್ತು, ಪ್ರೇಮಕ್ಕೊಂದು ಬೆಲೆ ಇತ್ತು. ಇತ್ತೀಚೆಗೆ ನೀವು ನಿಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಬನ್ನಿ, ಪ್ರೀತಿ ಪ್ರೇಮ 6 ತಿಂಗಳು, 3 ತಿಂಗಳು, 2 ತಿಂಗಳು, 1 ತಿಂಗಳು, 3 ದಿವಸ ನಾವು ನೋಡ್ತಾ ಇದ್ದೀವಿ. ಇಲ್ಲ ದುಡ್ಡಲ್ಲಿ ಎಂಡ್ ಆಯ್ತದೆ, ಇಲ್ಲ ಕೊಲೆಯಲ್ಲಿ ಎಂಡ್ ಆಯ್ತದೆ. ಹಂಗಾಗಿ ನನಗನ್ಸೋದು ಈ ಪ್ರೀತಿ ಪ್ರೇಮ ಅನ್ನೋದು ಅದು ಕೊನೆಗೆ ಪಂಗನಾಮನೇ ಅನ್ನೋದು ನನ್ನ ಇದು. ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಈ ಸಿನಿಮಾ ಮಾಡಿದ್ದೀನಿ. ಅಲ್ಲಿ ಎಲ್ಲದಕ್ಕಿಂತ ಮುಖ್ಯ 2 ಪಾಯಿಂಟ್ ಹೇಳ್ಬಿಡ್ತೀನಿ ಸರ್. ಈ ಜಗತ್ತಲ್ಲಿ ಜಾತಿಗಿಂತ ದೊಡ್ಡದು ಪ್ರೀತಿ. ಜಾತಿ ಕೌಂಟೇ ಆಗಬಾರ್ದು, ಪ್ರೀತಿ ದೊಡ್ಡದು. ಯಾರು ಯಾವ ಕ್ಯಾಸ್ಟ್ ಆದ್ರೂ ನಮ್ಗೇನು ಸರ್, ಇರೋದು ಎರಡೇ, ಒಂದು ಗಂಡು ಒಂದು ಹೆಣ್ಣು. ಅಲ್ಲಿ ಪ್ರೀತಿ ಶಾಶ್ವತ ಆಗಬೇಕು ಅನ್ನೋದು ನನ್ನ ಸಿನಿಮಾ ಕಾನ್ಸೆಪ್ಟ್. ಮತ್ತು ಇವರು ಈ ಸಿನಿಮಾದಲ್ಲಿ ಕ್ಷೌರಿಕರು, ಒರಿಜಿನಲ್ ಆಗು ಕ್ಷೌರಿಕರು, ಅದರಲ್ಲಿ ಏನು ಡೌಟೇ ಇಲ್ಲ. ಇನ್ನು ಈ ಸಿನಿಮಾದಲ್ಲಿ ನಾನು ಐರನ್ ಮಾಡೋನು. ಎಲ್ಲಿ ಬಡತನದಿಂದ ನಾವು ಬೆಳ್ಕೊಂಬಂದಿರ್ತೀವೋ ನಮಗೆ ನಮ್ಮ ಮಕ್ಕಳು ಅದಾಗಬಾರ್ದು ಅನ್ನೋ ಆಸೆ ಇರ್ತದೆ. ನನ್ನ ಮಗ ಇನ್ನೇನೋ ಆಗಬೇಕು, ನನ್ನ ಮಗಳು ಇನ್ನೇನೋ ಆಗಬೇಕು ಅಂತ. ಆ ಕಾನ್ಸೆಪ್ಟೇ ಈ ಸಿನಿಮಾ. ನಮ್ಮಿಬ್ಬರು ಮಕ್ಕಳು ಹೆಂಗೆ ಶ್ರೀಮಂತರು ಮಾಡಕ್ಕೆ ಹೊರಟ್ವಿ, ಕೊನೆಗೆ ಅದು ಹೆಂಗೆ ಪಂಗನಾಮ ಆಯಿತು ಅನ್ನೋದೇ ಈ ಸಿನಿಮಾ ಕಾನ್ಸೆಪ್ಟ್ ಸರ್. ಹೇಳೋದನ್ನು ಒಂಚೂರು ಕಾಮಿಡಿಯಾಗಿ ಹೇಳ್ಕೊಂಡು ಹೋಗಿದ್ದೀನಿ, ಅಲ್ಲಿ ಒಂದಿಷ್ಟು ಒಳ್ಳೆಯ ವಿಷಯಗಳನ್ನ ಇಟ್ಟಿದ್ದೀನಿ. ನನ್ನ ಸಿನಿಮಾ ನಾನು ಹೊಗಳ್ಕೋಬೋದು, ನಿರ್ಧಾರ ಮಾಡೋರು ಮಹಾಜನತೆ. ಸಿದ್ಧಲಿಂಗಯ್ಯನವ್ರು ಹೇಳ್ದಂಗೆ ನಿಜವಾದ ಜಡ್ಜು ಜನ. 2ನೇ ತಾರೀಕು ಮೇಲೆ ಪಿಕ್ಚರ್ ಬರುತ್ತೆ. ಏನೋ ನೀವೆಲ್ಲ ಮನಸ್ಸು ಮಾಡಿ ಎರಡು ಒಳ್ಳೆ ಮಾತು ಬರೀರಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಸರ್.